ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಅಪ್ಪನೊಂದಿಗೆ. ಲೇಖಕಿ ಕಮಲಾಕ್ಷಿ ಸಿ ಆರ್. ಮನು, ನೀನ್ಯಾಕೆ ಅಪ್ಪನ ವೈದಿಕಕ್ಕೆ ಬರೋದೇ ಇಲ್ಲ? ಅಪ್ಪನಿಗೆ ಎಲ್ಲರಿಗಿಂತ ನಿನ್ನ ಮೇಲೆ ಪ್ರೀತಿ ಹೆಚ್ಚಿತ್ತು. ಹಾಗಿದ್ದು ಯಾಕೆ ಹೀಗೆ ಮಾಡ್ತಿ? ನಾನು ಮೆತ್ತಗಾಗಿದ್ದೀನಿ ಪುಟ, ಇನ್ನೆಷ್ಟು ದಿನವಿರ್ತೀನೋ ಎಂದು ಯಶೋಧ ಮಾನ್ವಿತಾಳಿಗೆ ಹೇಳುತ್ತಾ ಕಣ್ ತುಂಬಿಕೊಂಡಳು. ಮಾನ್ವಿತಾಳಿಗೆ ಅಮ್ಮ ದುಃಖಿಸೋದನ್ನು ನೋಡಲಾಗದೆ ಅಮ್ಮನ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡು ಕಣ್ಣೊರೆಸುತ್ತಾ, ನಮ್ಮಮ್ಮನೇ ನಮಗೆಲ್ಲ ಲಕ್ಷ್ಮೀ, ನೀನೇ ಅತ್ತರೆ ಹೇಗಮ್ಮ ಎಂದು ಸಮಾಧಾನಿಸಿದಳು. ಹಾಗಲ್ಲಮ್ಮ, ನಿನ್ನ ತಮ್ಮ ಆಗಾಗ್ಗೆ ಅಪ್ಪನ ವೈದಿಕಕ್ಕೆ ಅಕ್ಕ ಬರಲ್ಲ ಅಂತ ದೂರ್ತಾನೆ. ಅದಕ್ಕೆ ಈ ಬಾರಿ ಮೊದಲೇ ನೆನಪಿಸಿ ಮರೀದೆ ಬಾ ಅಂದಿದ್ದು ಎಂದರು ಯಶೋಧ. ಅಮ್ಮ, ವೈದಿಕ ಮಾಡೋದು ನಮ್ಮಿಂದ ದೂರವಾದವರಿಗೆ, ಅಪ್ಪ ನನ್ನ ಜೊತೆಯಲ್ಲೇ ಇದಾರಮ್ಮ ಎಂದಳು. ಮಗಳ ಧ್ವನಿಯಲ್ಲಿ ನಿಖರತೆ ಕಂಡು ಯಶೋಧ ಅವಳನ್ನು ವಿಚಿತ್ರವಾಗಿ ನೋಡಿದಳು. ಸೂಕ್ಷ್ಮಭರಿತ ಮಾನ್ವಿತ ಕಪಾಟಿನಿಂದ ಒಂದು ಹಳೆಯ ಡೈರಿಯನ್ನು ಅಮ್ಮನ ಕೈಗಿತ್ತಳು. ಹನ್ನೆರಡು ವರ್ಷದ ಹಿಂದಿನ ಡೈರಿ, ಅದರೊಂದಿಗೆ ಒಂದು ಹೀರೋ ಪೆನ್. ನೋಡಿದೊಡನೆಯೇ ಆಪ್ತತೆಯಿಂದ ಅದರ ಮೇಲೆ ಬೆರಳಾಡಿಸಿದಳು. ತೆರೆದು ನೋಡುತ್ತಾ ಅದರಲ್ಲಿ ಕರಗಿ ಹೋದಳು. ಮಾನ್ವಿತ ದ್ವಿತೀಯ ಪಿ ಯು ಸಿಯಲ್ಲಿದ್ದಾಗ ಓದಿನಲ್ಲಿ ಏಕಾಗ್ರತೆ ದೊರೆಯುತ್ತಿಲ್ಲ ಎಂದು ಹೆದರಿದ್ದಳು. ಅಪ್ಪ ದಿನಕರ್ ಡೈರಿ ಮತ್ತು ಒಂದು ಪೆನ್ನು ಕೊಟ್ಟು ಅವಳಿಗೆ ಅತೀ ಮುಖ್ಯವೆನಿಸಿದ್ದನ್ನು ಇದರಲ್ಲಿ ಬರೆದುಕೋ, ಮನಸ್ಸಿನ ದುಗುಡು ಕಡಿಮೆಯಾಗುತ್ತೆ ಎಂದಿದ್ದರು. ಮೊದಲ ಪುಟದಲ್ಲಿ ಬದುಕಿನಲ್ಲಿ ಸಾಧಿಸುವುದು ಬಹಳಷ್ಟಿದೆ, ಸಾಧನೆಯೆಡೆಗೆ ಸಾಗು ಎಂದು ಬರೆದು ಸಹಿ ಹಾಕಿದ್ದರು.
ದುರಾದೃಷ್ಟವಶಾತ್ ಪರೀಕ್ಷೆ ಒಂದು ತಿಂಗಳಿರೋವಾಗಲೇ ಹೃದಯಾಘಾತದಿಂದ ಮೃತರಾದರು. ಆಗಿನಿಂದಲೂ ಆ ಡೈರಿಯನ್ನು ತನ್ನ ಜೀವದಂತೆ ಕಾಪಾಡಿಕೊಂಡಿದ್ದಳು. ಪಿ ಯು ಪರೀಕ್ಷೆ ಎದುರಿಸಿ ಒಳ್ಳೆಯ ಅಂಕ ಗಳಿಸಿ ಧೃತಿಗೆಡದೆ ಮೆಡಿಕಲ್ ಸೇರಿದ್ದು, ರ್ಯಾಂಕ್ ಗಳಿಸಿದ್ದು, ವಿದೇಶದಲ್ಲಿ ಉನ್ನತ ಅಧ್ಯಯನ, ನರ್ಸಿಂಗ್ ಹೋಮ್ ತೆರೆದದ್ದು, ಎರಡು ವರ್ಷದ ಹಿಂದೆ ಮದುವೆಯಾದದ್ದು, ಎಲ್ಲ ಘಟನಾವಳಿಗಳನ್ನು ಅಪ್ಪನೊಂದಿಗೆ ಮಾತನಾಡಿದಂತೆ ದಾಖಲಿಸಿದ್ದಳು. ಪ್ರತಿ ವೈದಿಕದಂದು ಅಪ್ಪನಿಗೆ ಪತ್ರ ಬರೆದದ್ದು ಓದಿ ಮಗಳ ಬಗ್ಗೆ ತಾಯಿಗೆ ಅಭಿಮಾನ ಇನ್ನಷ್ಟು ಹೆಚ್ಚಾಗಿ ಬಿಗಿದಪ್ಪಿದಳು. ಅಪ್ಪನಿಗೆ ಇಷ್ಟು ಹತ್ತಿರದವಳು ನೀನು, ಖಾಲಿಯಾಗಿರುವ ಆ ಮನೆಯಲ್ಲಿ ಅಪ್ಪ ನಿನಗೆಲ್ಲಿ ಸಿಕ್ಕಾರು? ನಾವು ನೆನಪುಗಳೊಂದಿಗೆ ಬದುಕಿದರೆ ನೀನು ಅಪ್ಪನೊಂದಿಗೇ ಬದುಕಿದ್ದೀಯಾ. ಹೀಗೆಯೇ ಇರು, ಸಾಧಿಸು, ಸಾಧಿಸುತ್ತಲೇ ಇರು. ಮಗಳ ಹಣೆಗೆ ಹೂಮುತ್ತನ್ನಿತ್ತಾಗ ಮಾನ್ವಿತಾಳಿಗೆ ಅಮ್ಮನೊಂದಿಗೂ ಅಪ್ಪ ಹರಿಸಿದಂತೆ ತೃಪ್ತ ಭಾವ ಮೂಡಿತು. ನಮಸ್ಕಾರಗಳು.